ಎಲ್ಲಾನು ಪರ್ಫೆಕ್ಟ್ ಆಗಿ ಬಂತು. ಗೋಲ್ ಎಲ್ಲ ರಾರಿ ಚಿಚಿ ಅಂದ್ರೆ ತುಂಬಾ ಲೇಟ್ ಆಗಿ ಹೋಗಿದೆ, ಜನ ಎಲ್ಲ ಗುರಾಯಿಸ್ತಾ ಇದಾರೆ. Guys, welcome to Keerthi Akilesh channel. I hope ಎಲ್ಲರೂ ಚೆನ್ನಾಗೆ, ಸೇಫ್ ಆಗಿ, ಖುಷಿ ಖುಷಿಯಾಗಿದ್ದೀರಾ ಅನ್ಕೊಂಡಿದ್ದೀನಿ. ಸೊ ನಾನು ಫಸ್ಟ್ ವ್ಲಾಗ್ ಅಲ್ಲಿ ನಿಮ್ಗೆಲ್ಲ ಹೇಳಿದ್ದೆ, ನಾವು ಗುಂಡಪ್ಪ ಪರು ಮತ್ತೆ ಕಬ್ಬಾಳ್ ಮಾಡ್ತೀವಿ ಅಂತ. So this is a day. So ಇವತ್ತು ಗುಂಡಪ್ಪ ಪರು ಆಗ್ತದೆ. ಪರು is nothing but ಸ್ವಲ್ಪ ಜನ ಎಲ್ಲ ಗ್ಯಾದರ್ ಮಾಡಿ ನಮ್ಮೂರು ಜನ ಅಲ್ಲಿ ನಾವು ನಮ್ಮ ಫ್ಯಾಮಿಲಿ ಮೇನಾಗೆ ಊಟ ಬಡಿಸೋದು, ಪೂಜೆ ಮಾಡಿ ಊಟ ಬಡಿಸೋದೆಲ್ಲ ಮಾಡ್ತಾ ಇರ್ತೀವಿ. ಸ್ಪೆಷಲಿ ಕಾಳು ಸಾರು ತುಂಬಾನೇ ಚೆನ್ನಾಗಿರುತ್ತೆ. ಕಾಳು ಸಾರು ಮುದ್ದೆ ಹಾಕೊಂಡು ತಿಂತಾ ಇದ್ರೆ ಆ ಟೇಸ್ಟು ಎಲ್ಲೂ ಬರಲ್ಲ. ಲೈಕ್ ಮನೇಲಿ ಮಾಡಿದ್ರು ಬರಲ್ಲ, ಎಲ್ಲೇ ಯಾವ ಫಂಕ್ಷನಲ್ಲಿ ಮಾಡಿದ್ರು ಬರಲ್ಲ. ಆ ಜಾಗದಲ್ಲಿ what to say, ಆ ಕ್ಲೈಮೇಟಲ್ಲಿ ಆ ಥರನೇ ಬರೋದು. ತುಂಬಾನೇ ಚೆನ್ನಾಗಿರುತ್ತೆ. ನಿಮ್ಗೆ ಅರ್ಥ ಆಗ್ತಾ ಇರ್ಬೋದು, ತುಂಬ ಯಮ್ಮಿ ಆಗಿ ಇರುತ್ತೆ, ಸ್ಪೈಸಿಯಾಗೆ. ಸೊ ಆ ಕ್ಲಿಪ್ಸ್ ಎಲ್ಲ ತೋರಿಸ್ತೀನಿ ನಿಮಗೆ. ಸೊ ಇವತ್ತು ಗೋಲು ಕೂಡ ತೋರಿಸ್ತಾ ಇದೀವಿ. ಸೊ ನಾಮಕರಣ ಆಯಿತು ಲಾಸ್ಟ್ ವೀಕು. ನಾಮಕರಣ ತುಂಬಾನೇ ಚೆನ್ನಾಗಾಯ್ತು. ನಾನೇನೇನು ಅನ್ಕೊಂಡಿದ್ನೋ, ನನ್ನ ಮಗ ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು, ಅದೇ ಥರ ಡೆಕೋರೇಷನ್ ಇರಬೇಕು, ನಾನು ನನ್ನ ಗಂಡ ಅದೇ ಥರ ರೆಡಿ ಆಗಬೇಕು ಅನ್ಕೊಂಡಿದ್ನೋ, ಎಲ್ಲಾನು ಪರ್ಫೆಕ್ಟಾಗಿ ಬಂತು. ಸೊ ಇದನ್ನೆಲ್ಲ ಪರ್ಫೆಕ್ಟಾಗಿ ಬರ್ಬೇಕಂದ್ರೆ ತುಂಬ ಜನ ಎಫರ್ಟ್ ಇದೆ. ನನ್ನ ತಮ್ಮ, ಅಣ್ಣಂದಿರು, ಸ್ಪೆಷಲಿ ನಮ್ಮಮ್ಮ, ನಮ್ಮಪ್ಪ. I really want to thanks ನನ್ನ family and friends. Really, it was so colourful. ನನ್ನ ಲೈಫಲ್ಲಿ ತುಂಬಾ, what is a good ಮೂಮೆಂಟಲ್ಲಿ ಅದು ಒಂದು. ಸೊ ಓಕೆ, ಇವತ್ತು ಏನೇನಾಗುತ್ತೆ ಗುಂಡಪ್ಪ ಗುಡಿಲಿ ಅಂತ ತೋರಿಸ್ತೀನಿ ಆ್ಯಂಡ್ ಗೋಲುಗೂ ನಿಮ್ಗೆ ತೋರಿಸ್ತೀನಿ. ಸೊ ಅವನೀಗ ಮಲ್ಕೊಂಡಿದ್ದಾನೆ. ಆ ಗ್ಯಾಪಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಬಂದಿದ್ದೀನಿ. So I want to show my dress. How is it? Please comment ಮಾಡಿ ಗೈಸ್, ಹೇಗಿದೆ ಅಂತ. ಪ್ಲಸ್ ನೀವೇನಾದರೂ ಈ ಥರ ಮಾಡ್ತೀರಾ ನಿಮ್ಮ ಊರಲ್ಲಿ ಇಲ್ಲ ನಿಮ್ಮ ಸರೌಂಡಿಂಗಲ್ಲಿ ಅಂದರೆ ಕಮೆಂಟ್ ಮಾಡಿ, ಅದು ಯಾವ ಜಾಗ ಅಂತ. I am curious to know. Thank you. So come, let's go, how it will start. ಈಗ ಹೊರಟಿದೀವಿ. ಸೊ ಕಿಶೋರ್ ಬಂದಿದ್ದಾನೆ ಪಿಕ್ ಮಾಡಕ್ಕೆ. ಸೊ ಆಲ್ಮೋಸ್ಟ್ ಎಲ್ಲ ರಿಲೇಟಿವ್ಸ್ ಒಬ್ಬೊಬ್ರೆ ಅಲ್ಲಿ ಜಾಯಿನ್ ಆಗ್ತಾ ಇದಾರೆ. ಹಾಗೆ ಗೋಲುಗೆ ಇಂಟ್ರಡ್ಯೂಸ್ ಮಾಡ್ತೀನಿ. ಬೆಳಗ್ಗೆನೆ ಎರಡು ಟ್ಯಾಕ್ಟ್ರಿ ಸಾಮಾನು ಹೋಗಿದೆ. ಸೊ ಅಲ್ಲೆಲ್ಲ ರೆಡಿ ಮಾಡ್ಕೊಂತ ಇದಾರೆ. ಸೊ ನಾವು I am going to show you my kid, Golu. So actually ಅವನಿಗೆ ಅಮ್ಮ ಥರ ಬಂದಿತ್ತು. ಈಗ ಸ್ವಲ್ಪ ರಿಕವರ್ ಆಗ್ತದೆ. ನನ್ನ ಪುಟಾಣಿ, ಹಾಯ್ ಬೋಲ ಅಮ್ಮ. ಹಾಗೆ ನನ್ನ ಜೊತೆ ಲೇಪು ಜಾಯಿನ್ ಆಗಿದ್ದಾಳೆ. ಹಾಯ್.
ಚಿಕ್ಕಿ ಚಿಕ್ಕಿ ಗೋಲುಮಾ ಗೋಲುಮಾ. ಇಲ್ಲಿ ಕಾರ್ ನಿಲ್ಸಿದೀವಿ. ಸೊ ಇಲ್ಲಿ ರಾಗಿ ಎಲ್ಲ ಬೀಸಸಕ್ ಕೊಟ್ಟಿದೀವಿ, ಅದನ್ನ ಲೋಡ್ ಮಾಡಕ್ ಹೋಗಿದ್ದಾನೆ ಗೋಲು ಮಾಮ. ಸೊ ಗೋಲು ಹೆಸರು ಏನಿಟ್ಟಿದೀವಿ ಯಾರಾದ್ರೂ ಗೆಸ್ ಮಾಡ್ತೀರಾ? ಸೊ ಗೆಸ್ ಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ ನೋಡೋಣ. ಸೊ ನಾವು ಎ ಇಂದ ಸ್ಟಾರ್ಟ್ ಮಾಡಿದ್ವಿ, ನೋಡೋಣ. ಗೆಸ್ ಮಾಡಿ, ಗೆಸ್ ಮಾಡಿ. Golu, say hi, hello guys, smile ಕೊರಕೊಂಡ, hello guys. Guys, ನಾನು ಹೇಳ್ದಾದ್ನಲ್ಲ, ಫಸ್ಟ್ ಎಲ್ಲ ನಾವು ನಡ್ಕೊಂಡು ಹೋಗ್ತಾ ಇದ್ವಿ. ಏನು ಕಿಶೋರ್, ಎತ್ತಿನ ಗಾಡಿನಲ್ಲೆಲ್ಲ ಹೋಗಿದ್ ನೆನ್ಪಿದ್ಯಾ? ಎತ್ತಿನ ಗಾಡಿಲಿ ಹೋಗ್ತಾ ಇದ್ವಿ. ಲೈಕ್ ಕಬ್ಬಾಳ್ಗೆಲ್ಲ ಲಾರಿ ಚಿಚಿ ಲಾರಿಲಿ ಹೋಗ್ತಾ ಇದ್ವಿ. ಸೊ ತುಂಬಾನೇ ಒಳ್ಳೆ ಮೆಮೊರೀಸ್. ನಾನಂತೂ ನನ್ನ ಚೈಲ್ಡ್ಹುಡ್ ತುಂಬಾನೇ ಚೆನ್ನಾಗಿ ಎಂಜಾಯ್ ಮಾಡಿದ್ದೀನಿ. ಕಿಶೋರ್, ಹಾಯ್ ಮಾಡು.
ಹಾಯ್.
ಸೊ ಇವನು ನನ್ನ ಸ್ವಂತ ತಮ್ಮ ಆಗೋಗಿದ್ದಾನೆ ಇವನೊಬ್ಬ. ಸೊ ನನ್ಗೆಲ್ಲೇ ಹೋದ್ರು, ನಾನು ಆಫೀಸಲ್ಲಿ ಇದ್ರು ನಂಗೆ ಒಳ್ಳೆ ತಮ್ಮಂದಿರು ಸಿಕ್ಬಿಡ್ತಾರೆ. I don't know, like ಆಫೀಸಲ್ಲಿ ಇದ್ದಾಗ ನಿತಿನು, ವಿವೇಕು, ಲೈಕ್ ತುಂಬಾ ಜನ ಇದ್ದಾರೆ, ಹೇಳಕ್ಕಾಗಲ್ಲ. ಗೋಲು ಏನೋ ಹೇಳ್ತಾ ಇದ್ದಾನೆ. ಗೋಲು ಆಲ್ಮೋಸ್ಟ್ 2 ಸತಿ ಹೋಗ್ಬಿಟ್ಟು ಬಂದಿದ್ದಾನೆ ದೇವಸ್ಥಾನಕ್ಕೆ. ಸೊ ವ್ಯೂ ನೋಡಿ, ತುಂಬಾ ಚೆನ್ನಾಗಿದೆ. ಏ ತಕೋಲ್ಲ. ಸೊ ಫಸ್ಟ್ ಎಲ್ಲ ಏನಾಗ್ತಾ ಇತ್ತಂದ್ರೆ, ಲೈಕ್ ಸಮ್ಮರ್ ಹಾಲಿಡೇಸ್ ಅಲ್ಲಿ ಇಡ್ತಾ ಇದ್ರು. ಸೊ ಮಕ್ಳಿಗೆಲ್ಲ ರಜೆ ಇರ್ತಾ ಇತ್ತಲ್ಲ, ಈಗ ಸ್ಕೂಲ್ ಸ್ಟಾರ್ಟ್ ಆಗೋಗಿದೆ. ಸೊ ನೋಡೋಣ ಎಷ್ಟು ಜನ ಬಂದಿದ್ದಾರೆ ಅಂತ. We should see. Guys, reach ಆಗಿದ್ದೀವಿ ನೋಡಿ. ಅಲ್ಲಿ ನಮ್ಮ ಕಸಿನ್ಸ್ ಎಲ್ಲ. ಇವು
ತಮಿಳು
ಹ್ಞೂ ಕಳ್ಳ ಪಾಪ. ನೋಡಿ, ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ಇನ್ನ ಡೀಟೇಲ್ ಆಗಿ ತೋರಿಸ್ತೀನಿ.
ಹೋಗಿ ಬರ್ಕೊಡ್ತೀನಿ, ಅಚ್ಚು ತಾನೇ ಫೋನ್ ಮಾಡಿ ಹೇಳ್ತಾನೆ ಬರ್ಸ್ಕೊಡ್ತೀನಿ ಅಂತ, ಬರ್ಸ್ಕೊಡ್ತೀನಿ ಅಂತ.
ಏನೇನ್ ಮಾಡಿದ್ಯಾ ಬೆಳಗಿಂದ ಕೆಲ್ಸ ಲೆಕ್ಕ ಕೊಡಿಲಿ. ಸಚಿನ ಕೆಲ್ಸ ಮಾಡ್ಬೇಕು ಅಲ್ಲಿ ಮೊಬೈಲ್ ಬಿಟ್ಬಿಟ್ಟು. ಅಣ್ಣಂಗೆ ಏನ್ ಹೇಳಲ್ಲ, ಅಣ್ಣ ಗುಡ್ ಬಾಯ್. ಎಲ್ಲಿ ಗುಂಡಣ್ಣ?
Swasti, say hi to everyone.
Hi everyone.
See ನೋಡಿ ಗೈಸ್, ಲೈಕ್ ನಾಯಿ ಇಟ್ಕೊಂಡ್ಬಿಟ್ಟಿದ್ದಾಳೆ. ಅಯ್ಯೋ ಅಯ್ಯೋ, ನಾಯಿ ಹಾಯ್ ಮಾಡ್ತಾ ಇದೆ. ಕಾಯಿ ಏನ್ ಊಟ ಹಾಕ್ದೆ ಅಮ್ಮ ಅದಕ್ಕೆ?
ನೀರ್ ಕೊಟ್ಟೆ.
ಹಾ.
I just sprinkle water, no?
No sprinkling water ಪಾಪ.
No, I sprinkle because he was sweating like anything.
Mammu?
Mammu, he drank milk. When mummy was there only, he saw, mother only saw when I'm picking him up.
But be careful. ಆ ಅಲ್ಲೈತೆ ಕಾರಲ್ಲಿ ಆಂಟಿ ಚಂಗ್ಲಾಯ್ಸ. ಪ್ರೇಮಕ್ಕ ಫುಲ್ ವರ್ಕ್. ಗೋಲು ಅಲ್ಲಿ ಇದ್ದಾನೆ.
ಮೊಮ್ಮಗ ಗೋಲುಲ್ ಬಗಾಮಿ ಗೋಲು.
ನೋಡಿ, ಆಲ್ರೆಡಿ ಟ್ರ್ಯಾಕ್ಟರ್ ಮೇಲೆ ಕೂತವನೆ.
ಬಂದ ತಕ್ಷಣ ಅಲ್ಲಿ ಕೂತು ಇಳಿದಿಲ್ಲ ಅವನು.
ಹಾ.
ಅಲ್ಲೇ ಕೂತ್ಕೊಂಡು.
ದೊಡ್ಡ ಹಾಯ್ ಬೋಲ ಸಾರಿ ಬಿ. ಓ ಬಾಬಾ, ನಮಸ್ತೆ ಬಾಬಾ. ನಮ್ ಬೂಂದಿ ಇದೆಯಾ? ಆ ಸುಮ್ನೆ ಹೌದಾ ರೇ?
ಮಾತ್ರ 5 ಕೆಜಿ ತಂದ್ಬಿಟ್ಟಿದ್ದೀನಿ.
ಆ ಮತ್ತೆ ನನ್ಗೆ ಆ ಬೂಂದಿ. ಆ. Pavi, say hi. <laughs> ವೈನಿ hi. Chetana ವೈನಿ, very good, very good job. ಆ Swasti.
Baba. No, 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 Baba. Please, sorry, sorry, Baba.
Just hi ಬೋಲಾओ.
Sorry, Baba. Kadam Baba. Oh, Baba.
ಈ ಪವಿ, तुमचे पप्पा काय पवी केवढ कूल आणि हिरो सारखं पळून खेळत राहीस गॉगल घाल के आ आ Golu, say hi. Guys, ಹೇಳಿ, ಗೋಲು ನನ್ ತರ ಇದಾನ, ಅವ್ರ ಪಪ್ಪ ತರ ಇದಾನ ಅಂತ. ರಾಂಗ್ ಚೇತನ. ಹೌದಾ? ನೀನ್ ಹೇಳಿದ್ರು. ಗೋಲು ಮಲ್ಕೊಂಡ್ಬಿಟ್ಟಿದ್ದಾನೆ. ಸೊ ಜನ ಎಲ್ಲ ರೆಡಿ ಆಗಿದ್ದಾರೆ. ಸೊ ಇನ್ನ ಮುದ್ದೆ ತೊಳಿಸ್ಬೇಕು ಗೈಸ್. ನೋಡಿದ್ರೆ ಜನ ಕೂತ್ಕೊಂಡ್ಬಿಟ್ಟಿದ್ದಾರೆ. ನೋಡ್ಬೇಕೀಗ, ಲೇಟ್ ಆಗೋಯ್ತು ಸ್ವಲ್ಪ. ಗೈಸ್ ನೋಡಿ, ನಾನೇ ಹೆಸರು ಬೇಳೆ ಎಲ್ಲ ಮಾಡಿದ್ದು. This is ಮುದ್ದೆ. ಓ ದೊಡ್ಡ ದೊಡ್ಡ ಫಾಸ್ಟ್.
ನಮ್ಗೆ ರೂಢಿ ಐತಿ. ತಗೊಳಪ್ಪ, ಹಾಕ್ರಿ.
ಆಲ್ಮೋಸ್ಟ್ ಊಟಕ್ಕೆಲ್ಲ ರೆಡಿ ಆಗಿದ್ದಾರೆ. So someone has come, see.
Hi guys.
Hi guys, ನೋಡಿ ಬೇಗ ಬನ್ನಿ, ಅದು ತುಂಬ ಕೆಲಸ ಇದೆ. ಪಾತ್ರೆ ತೊಳೆಯೋದು, ಎಲ್ಲರಿಗೂ ಬಡ್ಸೋದಂದ್ರೆ ಈಗ ಬಂದಿದ್ದಾರೆ ನೋಡಿ. ಏನೇನು ಮಾಡ್ತೀರಾ ರೀ?
ಏನಿಲ್ಲಮ್ಮ, ಊಟ ಬಡಿಸ್ತೇನೆ ಎಲ್ಲರಿಗೂ.
ಫೈನ್. ಇದೆಷ್ಟನೇ ಸತಿ ಬಂದಿರೋದು ಇಲ್ಲಿಗೆ?
ಫೋರ್ತ್ ಟೈಮ್, ಫೋರ್ತ್ ಟೈಮ್ ಅನ್ಸುತ್ತೆ ಮದುವೆ ಆದಾಗಿಂದ.
What you feel? ಈ ಥರ ನೀವು ಫಸ್ಟ್ ಎಲ್ಲಾದ್ರೂ ಹೋಗಿದ್ರಾ?
ಇಲ್ಲ, ಇದೇ ಫಸ್ಟ್ ಟೈಮ್.
ಓಕೆ ಗೈಸ್, ಬನ್ನಿ ಬಡ್ಸೋಣ ಈಗ.
ಮಾ, ಏನ್ ಮಾಡ್ತಿದ್ಯಾ?
ಹಿಂಗೆ ನಾವೇ ಬಡ್ಸಿದ್ದು, ಬನ್ನಿ. ನಾನೇ ಮುದ್ದೆ ತೋರಿಸಿದ್ದೆ. ಇವರೆಲ್ಲ ಚಾಕು ತಗೊಂಡು ಬಚ್ಚು, ಬನ್ನಿ ಬನ್ನಿ. ಗೈಸ್, ಏನಂದ್ರೆ ತುಂಬಾ ಲೇಟ್ ಆಗೋಗಿದೆ, ಜನ ಎಲ್ಲ ಗುರಾಯಿಸ್ತಾ ಇದಾರೆ, ಓ ಓ, ಊಟ ಕೊಡ್ತೀರಾ ಕಲ್ಲೊಡಿತೀರಾ ಅಂತ. ಈಗೆಲ್ಲ ನೋಡಿ.
2,000 years later.
Heavy rush, ಅನ್ಕೊಂಡೇ ಇರ್ಲಿಲ್ಲ ಇಷ್ಟು ಕ್ರೌಡ್ ಆಗ್ತದೆ ಅಂತ. ನಾನೇ ಮುದ್ದೆ ಎಲ್ಲ ತಳಿಸಿದ್ದು, ಅನ್ನ ಮಾತ್ರ ದೊಡ್ಡವ್ರು ಮಾಡ್ಕೊಂಡ್ರು, ಸಾಂಬಾರ್ ನಾನೇ ಮಾಡಿದ್ದು. ಲೈಕ್ ಇನ್ನೇನು ಹೇಳ್ಬೇಕ್ರಿ, ಇವರೆಲ್ಲ ಸುಮ್ಮನೆ ಹೆಲ್ಪರ್ ತರ ಇಟ್ಟಿದ್ದೀನಿ, ನಾನೇ ಮೇನ್ ಕುಕ್ಕು. ಓಕೆ ಬಾಬಾ, ಸಾಯಂಕಾಲ ಬಂದಿದ್ರಲ್ಲ, ತುಂಬಾ ಖುಷಿ ಆಯ್ತು. ನೀವು ಅಲ್ಲಿ ಹೋಗಿಲ್ಲ ಅಂದ್ರೆ ಓ, ತುಂಬಾ ಖುಷಿ ಆಯ್ತು ಬಾಬಾ. ಓ ಬಾಯ್, ಚೆನ್ನಾಗಿದ್ಯಾ ಊಟ? ಸಾಂಬಾರ್ ನಾನೇ ಮಾಡಿದ್ದು. ಆ ಮುದ್ದೆ ಆ ಕಾಯಿ ಏನಾದ್ರು ಹಾಕ್ಸ್ಕೊಳ್ರಿ. ಕಾಯಿ ಅಂತ ಹೇಳು.
Put me in the water. I really like your channel. I will always subscribe your channel.
ಅಲ್ಲೇ, thank you, thank you so much. ಹೇಳಪ್ಪ ಹೇಳಪ್ಪ, ಹೆಂಗಿದೆ ನಾನು ಮಾಡಿದ ಸಾರು? ನಾನೇ ಮಾಡಿದ್ದು. ವಡ ಸಮಿ, ವಡ ಸಮಿ. ಕ್ಲೀನಾಗಿ ಬಾ, ಹೇಳ್ತೀನಿ. ನೀನೇನೋ ಮುಖ ಮಾಡಿ ಹಿಡಿತಾ ಇದೀಯಾ? ಅಲ್ಲಿಡಿ ಅಲ್ಲಿ ನಮ್ಮಮ್ಮ ಕೇಳು.
ಇಲ್ಲಪ್ಪ. ಹಾ.
ನನ್ನ ಅವಸ್ಥೆ ನೋಡಿ ಹೇಗಾಗೋಗಿದೆ. ಸೊ ನೋಡಿ, ಅಳ್ಳು ಹಾಯ್ ಬಲ. ಸೊ ಅಣ್ಣಂಗೆ ಏನ್ ಭಯ ಅಂದ್ರೆ ಇಲ್ಲಿ ಅವ್ವ, ಅಣ್ಣ ಪ್ಲೀಸ್ ಉತ್ತರ ತಗ್ನ ಸಿಂಗಲ್ ಹುಕ್ಕತ್ತ ಅಣ್ಣ ಪ್ಲೀಸ್ ಅಣ್ಣ ನಕ್ಕೋಣ. अजून एकदा कर. ಗೈಸ್ ನೋಡಿ, ಎಲ್ಲ ಮುಗೀತು. ಸಿ ಆಗಸ್ಟ್ ಅಲ್ಲಿ ಈ ತರ ಆಗಿರುತ್ತೆ. So Virat say hi, Pudali say hi. Guys ನೋಡಿ ಹೇಗಿದೆ ವ್ಯೂ ನೋಡಿ, ಇಲ್ಲಿ ಸುತ್ತಮುತ್ತ ಬೆಟ್ಟ ಕಲ್ಲು ಬಂಡೆ ಎಲ್ಲ ಎಷ್ಟು ಚೆನ್ನಾಗಿದೆ. ಅಲ್ಲಿ ನೋಡಿ ಆ ಕಡೆ ಗ್ರೀನ್ರಿ ನೋಡಿ. ಯಾರಾದ್ರೂ ಇಲ್ಲಿ ಬಂದಿದ್ರೆ ಕಮೆಂಟ್ ಮಾಡಿ ಯಾವ ಜಾಗ ಅಂತ ನೋಡೋಣ. ಯಾರಾದ್ರೂ ಕಮೆಂಟ್ ಮಾಡಿ ಗೈಸ್, ಯಾರು ಮಾಡೋದೇ ಇಲ್ಲ ನೀವು. ನಾನು ಹೇಳ್ತಾನೆ ಇರ್ತೀನಿ ಮಾಡಿ ಕಮೆಂಟ್ ಮಾಡಿ ಮಾಡಿ ಅಂತ.
ನಿಮ್ ಮನೆಯವ್ರು ಮಾಡ್ತಾರೆ, ಯಾರು ಮಾಡಲ್ಲ.
ನೋಡಿ ಗೋಲು ನನ್ಗೋಸ್ಕರ ಅಲ್ಲಿ ಕಾಯ್ತಾ ಇದ್ದಾನೆ, ಓಡ್ತಾ ಇದ್ದೀನಿ ಗೋಲುಗೋಸ್ಕರ.
ಎಲ್ಲಿ?
How is the view? ನಾವ್ ಯಾವಾಗ್ಲೂ ಏನಂದ್ರೆ ಫಸ್ಟ್ ಊಟ ತಿನ್ಕೊಳ್ಳೋದು, ಎಲ್ಲೇ ನೋಡಿದ್ರು ಊಟ ತಿನ್ಕೊಳ್ಳೋದು. ಆಮೇಲೆ ಹೆಂಗಿದೆ ನೋಡಿ ಜೋಶು ನಮ್ಮ ಹುಡುಗರ್ದು. ಜೈ ಶ್ರೀರಾಮ್. ಸೊ ನಾವ್ ಯಾವಾಗ್ಲೂ ಏನ್ ಮಾಡೋದಂದ್ರೆ ಫಸ್ಟ್ ಊಟ ತಿನ್ಕೊಂಡ್ಬಿಡೋದು. ಫುಲ್ ಹೊಟ್ಟೆ ತುಂಬ ಆದ್ಮೇಲೆ ಅಪ್ಪ ದೇವ್ರೇ ಇದೇ ತರ ಹೊಟ್ಟೆ ತುಂಬಾ ಊಟ ಆಗಿ ನಿನ್ ಸನ್ನಿಧಿಗೆ ಬರಪ್ಪ ಅಂತ ಬರೋದು ಯಾವಾಗ್ಲೂ.
Follow for Keerthi channel.
Thank you. ಅರೆ ನೋಡಿ ಗೈಸ್, ನನ್ಗೆ ಸಬ್ಸ್ಕ್ರೈಬರ್ಸ್ ಇವ್ರೇನೆ, ಇನ್ಯಾರಿಲ್ಲ. ನೋಡಿ ಹೇಗಿದೆ ವ್ಯೂ ನೋಡಿ, ಅಲ್ಲಿಂದ ಬರ್ತಾ ಇದ್ದಾರೆ. ಹಾಯ್ ಹಾಯ್ ಹಲೋ ರಾಮು.
ಹಂಪೆಯ ನಾಡಿನಲ್ಲಿ.
ನಾಲ್ಕನೇ ತಲೆಮಾರು. ಆಯ್ತು, ಓಕೆ. ಉದಯೇ ಬ್ರಹ್ಮ.
ಕಾಯಿಗಳು ಗುರಾಯಿಸತ್ತಲ್ಲ ಐಸ ಪಪ್ಪಲ. ಸೊ ಗೈಸ್, ಈಗ ಅತ್ತೆ ಮಾವಾಗೆ ಮೆಟ್ರೋಗ್ ಬಿಟ್ಬಿಟ್ಟು ಬಂದ್ವಿ. ಸೊ ನಾಳೆ ಏನ್ ಸ್ಪೆಷಲ್ ಅಂದ್ರೆ, ನಾವು ಕಬ್ಬಾಳಮ್ಮಗೆ ಹೋಗ್ತಾ ಇದೀವಿ. ಪ್ಲಸ್ ನಮ್ ಆನಿವರ್ಸರಿ ರೀ. ಎಷ್ಟು year anniversary?
Fifth year.
So how excited are you for tomorrow?
Okay, so excitement ಅನ್ನೋದಕ್ಕಿಂತ ಒಂದು ಖುಷಿ ಇದೆ, ಫಿಫ್ತ್ ಇಯರ್ ಆನಿವರ್ಸರಿ ಅಂತ.
ಫುಲ್ ಫ್ಯಾಮಿಲಿ ಜೊತೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ. ಸೊ ನಮ್ ಪುಟಾಣಿ ಇದ್ದಾನೆ ಈ ಆನಿವರ್ಸರಿಗೆ. ಸೊ ನಾವು ಡ್ರೆಸ್ ತಗೊಂಡಿರ್ಲಿಲ್ಲ. So we are going for, ಇಲ್ಲೇ ನಿಯರ್ ಬೈ ಝೂಡಿಯೋ ಇದೆ, we are going to buy there. ಚಲೋ, let's go guys. ಇಲ್ಲಿ ಟ್ರಾಫಿಕ್ ಅಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೀವಿ. ಗೋಲು ಬೇರೆ ಹೈಪರ್ ಆಕ್ಟಿವ್ ಆಗೋಗಿದ್ದಾನೆ. ಸೊ ಲಾಸ್ಟ್ ಟೈಮ್ ಗೋಲು ಬಂದಾಗ ಸುಮ್ಮನೆ ಆ ಕಡೆ ಈ ಕಡೆ ಪಿನ್ಕ ಪಿನ್ಕ ಅಂತ ನೋಡ್ತಾ ಇದ್ದ. ಈ ಸತಿ 360 ಡಿಗ್ರಿ ಆಂಗಲ್ ಅಲ್ಲಿ ಓಡಾಡ್ತಾ ಇದ್ದಾನೆ, ಆ ಕಡೆ ಈ ಕಡೆ ನೋಡ್ತಾ ಇದ್ದಾನೆ. ಅವ್ರ ಪಪ್ಪ ಜೊತೆ ಹೋಗ್ಬೇಕಂತ ಇದ್ದಾನೆ. ಸೀರಿಯಸ್ಲಿ ಗೋಲು, ಇಲ್ಲಿ ನೋಡಿ ಇಲ್ಲಿ. ಅಗಸ್ತ್ಯ, ನೀವೇನಾ? ಅಗಸ್ತ್ಯ, ನೀವೇನಾ? ನೀವೇನಾ? ಹೆಲೋ ಗೈಸ್ ಅಂತ ಹೇಳಿ. ಗೈಸ್, ಹೀಗೆ ಸ್ಟುಡಿಯೋಗೆ ಬಂದಿದ್ವಿ. ಸೊ ಇಲ್ಲೇ ಕಾಫಿ ಕುಡ್ಕೊಂಡು ಈಗ ಹೋಗ್ತಾ ಇದೀವಿ, ನೋಡೋಣ. Did you like something?
No ಮಾ.
Everything are white, guys. ಏನ್ ಗೈಸ್, ಫುಲ್ ವೈಟ್ ಇದೆ. ನನಗಂತೂ ಮೇಂಟೈನ್ ಮಾಡೋಕ್ಕಾಗಲ್ಲ ಗೋಲು ಇಟ್ಕೊಂಡು. ಗೈಸ್, ಶಾಪಿಂಗ್ ಆಯಿತು. ಸೊ ನನ್ನ ಡ್ರೆಸ್ ಓಕೆ ಓಕೆ ನಾರ್ಮಲ್ ಆಗಿ ಸಿಕ್ತು. ಬಟ್ ಇವ್ರದ್ದು ತುಂಬ ಚೆನ್ನಾಗಿತ್ತು. ಆ ಫೋಟೋಸ್ ಹಾಕ್ತೀನಿ ನೋಡಿ. I think goal ಮಲ್ಕೊಂಬಿಟ್ಟ.
Oh God, super energetic he's. I don't know, ಈಗಲೇ ಹೀಗೆ, ಇನ್ನೊಂದು ಸ್ವಲ್ಪ ದಿನ ಆದ್ಮೇಲೆ ಹೇಗೆ ಲಡ್ಡು? I don't know. I think ನಾವಿನ್ನ active ಆಗಬೇಕು ಅವನಿಗೋಸ್ಕರ.
hyper active.
So I want to end this vlog here. I hope ತುಂಬ ಫನ್ ಮಾಡಿದ್ವಿ. ಸೊ ಕ್ಯಾಮ್ರಾನಲ್ಲಿ ಜಾಸ್ತಿ ಹಿಡಿಯೋಕ್ಕಾಗಿಲ್ಲ, ಆಫ್ ಸ್ಕ್ರೀನ್ ತುಂಬ ಫನ್ ಮಾಡಿ ತುಂಬ ಎನರ್ಜೆಟಿಕ್ ಆಗಿತ್ತು ಈ ದಿನ. What you say, Laddu?
ಹೌದಮ್ಮ.
Like, so signing off. Take care. Please share, comment, subscribe. Bye.
Bye.